ಎಡದ ಕಾಲಿ.
ಎಷ್ಟು ವರ್ಷದಿಂದ?
4 ವರ್ಷ ಆಯ್ತು.
4 ವರ್ಷ.
ಹೌದು.
ನಿಮ್ಮ ಹೆಸರು?
ಶಶಿಧರ್ ಅಂತ.
ಎಲ್ಲಿಂದ ಬಂದದ್ದು?
ತೀರ್ಥಹಳ್ಳಿ.
ಏನಾಗಿದೆ?
ನೋವು ಸರ್, ಫುಲ್ಲು.
ಖಾಲಿ ನೋವು ಮಾತ್ರ. ಟ್ರೀಟ್ಮೆಂಟ್ ಮಾಡಿದ್ದೀರಾ?
ಮಾಡಿ ಎಲ್ಲ ಬಿಟ್ಟಾಗಿದೆ.
ಮಾಡಿಬಿಟ್ಟಾಗ.
ಹೌದು.
ಯೇಸು ಈಗ ಗುಣ ಮಾಡ್ತಾ ನಂಬ್ತೀರಾ?
ನಂಬೇ ಬಂದಿರೋದು.
ಈಗ ನೋವುಂಟಲ್ಲ, ನಡೀಲಿಕ್ಕೆ ಆಗ್ತಾ ಇಲ್ವಾ?
ನಡೀತಾ ಇದ್ದೀನಿ, ಆದ್ರೆ
ಅದು ನೋವುಂಟು. ಓಕೆ. ತಂದೆ ದೇವರೇ, ಶಶಿಧರ್ ಅಲ್ಲ, ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಶಶಿಧರ್ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ಅವರ ಎಡ ಕಾಲಲ್ಲಿ, ಸೊಂಟದಲ್ಲಿ ನೋವನ್ನಿಟ್ಟು ಹೊರಡುವ ರೋಗಾತ್ಮನ ಈಗಲೇ ಗದರಿಸ್ತಾ ಇದ್ದೇನೆ. ಇವರ ಸೊಂಟ ಫ್ರೀ ಆಗಲಿ, ಕಾಲು ಫ್ರೀ ಆಗಲಿ. In the name of Jesus, free in the name of Jesus. ಸೈತಾನ ಹಿಡಿತದ ಮೇಲೆ ಪರಿಶುದ್ಧಾತ್ಮನ ಅಗ್ನಿ ಹಿಡಿಯಲಿ. ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. Holy Ghost fire in the name of Jesus. Free. ಅಥವಾ ಈಗ ನೋಡಿ, ಇತ್ತತ್ತು ನೋಡಿ, ಸ್ವಲ್ಪ ಕಮ್ಮಿ ಆಯ್ತು, ಪೂರ ಕಮ್ಮಿ ಆಗಬೇಕು. ರೇಟ್ ಲೇಟೆ ರಿಮಂಡಲಬ ಮಮ್ರೋತಲಕ ಸಂದಲಿಕೆ 1 Peter 2:24. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಶಶಿಧರ ಗುಣವಾಯಿತು. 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 ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಶಶಿಧರ ಗುಣ. Free in the name of Jesus. ಆ ನೋವು ಇರಕೂಡದು, ಇನ್ನು ತಿರುಗಿ ಬರಕೂಡದು ಯೇಸು ನಾಮದಲ್ಲಿ.
ಬಿಟ್ಟೋಯ್ತು.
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 ಯಾರು ಕೊಂಡೋದ್ರು?
ಯೇಸಪ್ಪ.
ಆ ಕಡೆ ನೋಡಿ ಹೇಳಿ, ಯೇಸುವೇ, ನನ್ 4 ವರ್ಷ ಆಯ್ತಲ್ಲ, 4 ವರ್ಷದಿಂದ ಇದ್ದ ನೋವು ಯೇಸು ಗುಣ ಮಾಡಿ.
ಯೇಸು ಗುಣ ಮಾಡಿತು.
ಓಕೆ.